ಅಖಿಲ.
ಈಗೇನು ಇವತ್ತು ಕೇಂದ್ರ ಸರ್ಕಾರ ಎಲೆಕ್ಷನ್ ಕಮಿಷನರ್ ಜೊತೆ ಕೈ ಜೋಡಿಸಿ ಸುಮಾರು ವೋಟರ್ ಲಿಸ್ಟು ಒಂದು ಮನೆಯಲ್ಲಿ ಐವತ್ತಿರ್ಬೋದು, ಎಂಬತ್ತಿರ್ಬೋದು, ಒಂದೇ ಬಿಲ್ಡಿಂಗಲ್ಲಿ ಎಂಬತ್ತು ಓಟ್ ಇರ್ಬೋದು, ನೂರು ಓಟ್ ಇದೆ, ಒಂದೇ ಇದರಲ್ಲಿ ಸೇರಿಸಿದ್ದಾರೆ. ಕೆಲವು ಓಟ್ಗಳಲ್ಲಿ ತಂದೆ ಹೆಸರಿರಲ್ಲ, ಕೆಲವು ಓಟ್ಗಳಲ್ಲಿ ಅಡ್ರೆಸ್ಸೇ ಇರಲ್ಲ, ಬರೀ ಜೀರೋ ಅಂತ ತೋರಿಸೋದು. ಈ ಥರ ಸುಮಾರು ಅವ್ಯವಹಾರ ಆಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತು ನಮ್ಮ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅತಿ ಹೆಚ್ಚಿನ ಓಟು ಕಳ್ತನ ಆಗಿದೆ. ಅಂದರೆ ಸುಮಾರು ಎಲ್ಲೋ ಇರ್ತಕ್ಕಂಥವ್ರು ಕರ್ಕೊಬಂದಲ್ಲಿ ವೋಟರ್ ಲಿಸ್ಟಲ್ಲಿ ಸೇರಿಸೋದು, ಅವ್ರ ಓಟನ್ನು ಕಳ್ತನವಾಗಿ ಹಾಕ್ಸ್ಕೊಳ್ಳೋದು, ಈ ರೀತಿ ಓಟನ್ನು ಹಾಕ್ಸ್ಕೊಂಡು ಬಂದಂಥ ಒಂದು ಸಾಕ್ಷಿ ಸಮೇತ ಇವತ್ತು ಅದನ್ನು ರುಜುವಾತುಪಡಿಸೋದಕ್ಕೆ ಸನ್ಮಾನ್ಯ ನಮ್ಮ ರಾಹುಲ್ ಗಾಂಧೀಜಿಯವರು ಆಗಮಿಸಿದ್ದಾರೆ. ಜೊತೆಗೆ ಅದು ಏನು ಪ್ರೂಫ್ ಸಮೇತ, ಏನು ಸಾಕ್ಷಿ ಸಮೇತ ಯಾವ ರೀತಿ ವೋಟರನ್ನ ಕದ್ದಿದ್ದಾರೆ, ಯಾವ ರೀತಿ ಕಳ್ಳ ಓಟ್ ಹಾಕಿಸ್ಕೊಂಡಿದ್ದಾರೆ, ಇವ್ರು ಗೆಲ್ಲಬೇಕಾದ್ರೆ ಏನು ತಂತ್ರಗಳು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಅವರು ತಿಳಿಸಿದ್ದಾರೆ. ಜೊತೆಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇರ್ಬೋದು, ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಇರ್ಬೋದು, ಅವರೆಲ್ಲರ ಒಂದು ಮುಖಂಡತ್ವ ನೇತೃತ್ವದಲ್ಲಿ ಇವತ್ತು ಈ ಭಾರಿ ಪ್ರತಿಭಟನೆ ನಡೀತಾ ಇದೆ. ಈ ಎಲೆಕ್ಷನ್ ಕಮಿಷನರ್ ಒಂದು ಪಕ್ಷಪಾತವನ್ನು ತೋರದೆ ನ್ಯಾಯಯುತವಾಗಿ ಚುನಾವಣೆಯನ್ನು ಮಾಡಬೇಕು. ಈ ಪಕ್ಷಪಾತ ಏನು ಕೇಂದ್ರದಲ್ಲಿ ಯಾವ ಸರ್ಕಾರ ಇರೋಂಥವ್ರು ಎಲ್ಲ ಇ ಡಿ ಇರ್ಬೋದು, ಏನು ಮೀಡಿಯಾ ಸಮೇತ ಹೇಳಬೇಕು ಅಂತಂದರೆ ಮೀಡಿಯಾದವರು ಅಷ್ಟೇ ತೋರಿಸೋದು, ಯಾವುದೇ ಇಂಥದನ್ನೆಲ್ಲ ತೋರಿಸಲ್ಲ, ಅಕ್ರಮ ಆಗಿರೋದನ್ನು ತೋರಿಸಲ್ಲ. ಈ ರೀತಿ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನು ಅದನ್ನು ಎತ್ತಿ ತೋರಿಸ್ಬೇಕು, ಆವಾಗಲೇ ಇದು ಇರೋದು. ಮತ್ತು ಈ ಬ್ಯಾಲೆಟ್ ಪೇಪರ್ ವ್ಯವಸ್ಥೆ ಆಯಿತು ಅಂದರೆ ಸ್ವಲ್ಪ ಸರಿ ಹೋಗ್ಬೋದು. ಅವ ಮತ್ತು ಇನ್ನೊಂದು ಏನು ಅಂತಂದರೆ ಆಧಾರ್ ಕಾರ್ಡ್ ಲಿಂಕ್ ಅಂತೂ ಪ್ರತಿಯೊಂದು ಏನು ವೋಟರ್ I D ಇದೆ, ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು. ಇದು ಕೇಂದ್ರ ಸರ್ಕಾರ ಆಧಾರ್ ಕಾರ್ಡ್ ಏನೇನೋ ಬರುತ್ತೆ ಎಲ್ಲ ಡಿಜಿಟಲ್ ಮಾಡ್ತಾ ಇದ್ದಾರೆ, ಆದರೆ ವೋಟನ್ನು ಡಿಜಿಟಲ್ ಮಾಡ್ತಾ ಇದ್ದಾರೆ ಮಾಡ್ತಾ ಇಲ್ಲ ಅಂತಾರೆ. ಅದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಬೇಕು. ಯಾಕಂದರೆ ಅವ್ರು ಕಳ್ಳ ಕಳ್ಳತನ ಮಾಡೋರಿಗೆ ಏನೋ ಏನು ಬೇಕೋ ಅದನ್ನು ಹಂಗೆ ಇಟ್ಕೊಂಡಿದ್ದಾರೆ. ಯಾವುದು ಅವರಿಗೆ ಟ್ಯಾಕ್ಸು ಇನ್ನೊಂದು ಇನ್ನೊಂದು ಬರಬೇಕು ಅಂಥದಕ್ಕೆ ಮಾತ್ರ ಡಿಜಿಟಲ್ ಕರಣ, ಎಲ್ಲ ಕಂಪ್ಯೂಟ್ರೈಸ್ಡು, ಯಾವ್ದು ನೋಡಿ ಡಿಜಿಟಲ್ ಕರಣ ಅಂತ ಹೇಳ್ತಾರೆ. ಅದರಿಂದ ಇವತ್ತು ಏನು ಚುನಾವಣೆ ಅಧಿಕಾರಿಗಳು ಏನು ಅಕ್ರಮವಾಗಿ ಈ ಚುನಾವಣೆ ಮತದಾರ ಪಟ್ಟಿನಲ್ಲಿ ಸೇರಿಸಿರ್ತಕ್ಕಂಥ ಹೆಸರುಗಳನ್ನ ತೆಗಿಬೇಕು. ಜೊತೆಗೆ ಏನು ಈ ಹಿಂದೆ ಈ ಒಂದು ಭಾಗದಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ವಿರುದ್ಧ ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಾವು ರಾಹುಲ್ ಗಾಂಧಿಯವರು ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, ಅವರ ನಮ್ಮ ಅಧ್ಯಕ್ಷರಿಗೆ ಇರ್ಬೋದು, ಅವರ ಬೆಂಬಲವಾಗಿ ಇವತ್ತು ಭಾರೀ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ನಾವೆಲ್ಲರೂ ಸಹ ಅವರಿಗೆ ಬೆಂಬಲವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
अस्सलाम वालेकुम रहमतुल्लाहि वबरकातुहू। ಎಲ್ರಿಗೆ ನಮಸ್ಕಾರ. आज यहाँ पूरे मिलको, पूरे भाई यहाँ पूरे कर्नाटका से, गाँव गाँव से, गली गली से आदमी को यहाँ जमने की वजह क्या कर को बोले तो ये बीजेपी वाले आजा को वोटा चुराना, बोकस वोटा बनाना, कांग्रेस के कोसे वोटा हैं उनको पूरे ख़त्म करना कर को बोल को प्रॉब्लम करने की वजह से पूरे मिलको इधर एकजुट हो को लाखों की संख्या में आदमियाँ जम को ही फ्रीडम पार्क के अंदर, बेंगलुरु के अंदर है। इस वजह से किसके भी वोट लिस्ट का प्रॉब्लम होने कोई से भी एरिया छोड़ को एरिया शिफ्ट हो तो बरोबर जाको तुम्हारा तुम्हारा इसमें बूथा में चक्कर को वोटा ही नहीं देखो। आने वाले दिना में हमना ख़त्म ही कर डालती ना, वोट लिस्ट से नामा निकाल को एक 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 वीक कर को ख़त्म कर डालती। मेहरबानी कर को जितने भी हमारे माया भाना जितने भी इन्हें सुन रही, पूरा हमारे भैया एकता हो को एक को एक साथ दे ले को उस उनके मोहल्ले में कौन कौन लीडरशिप में रहती, कौन बड़े आदमी रहती, कौन मस्जिद के जिम्मेदार रहती, उन्होंने पूरे मिलको एक वोट लिस्ट का काम करा को पूरा हमारे आदमी के वोट लिस्ट आए करे तो सबको भी अच्छा है। अब यहाँ क्या होगा कर को बोले तो बीजेपी वाले कांग्रेस वाले के वोटा खत्म करना कर को उन्होंने बोकस वोटा बना ले को नहीं नहीं जीतने की जगह सभी एक एक क्षेत्र के अंदर पचास हज़ार, साठ हज़ार, तीस हज़ार, पैंतीस हज़ार बोकस वोटा बना ले को इन्हों जीत ले को जरीन सो सही इलेक्शन बैलेट इलेक्शन चले तो इन्हों जीतने की चांस नहीं रहती, इन्हों जीत रही सो बोकस इलेक्शन वोटा में। उसके वास्ते पूरे मिल को मेहरबानी करको वोट लिस्ट में नामा जमाओ, देखो एड्रेस प्रूफ बराबर है कर लेको वोट लिस्ट में नामा जमाए तो अच्छा है।